ಪ್ರೆಸೆಂಟ್ ಈಗ ಓ ಟಿ ಪಿ ಆಗಲಿ ಲಿಂಕ್ ಕಳಿಸೋದಾಗಲಿ ನಿಮಗೆ ಬ್ಯಾಂಕ್ ಅಕೌಂಟು ಫ್ರೀಸ್ ಆಗಿದೆ ಕ್ರೆಡಿಟ್ ಕಾರ್ಡ್ ಬಂದಿದೆ ಅದೆಲ್ಲ ಈಗ ಹಳೇದಾಯ್ತು ಈಗ ಹೊಸ ಕೇಸಸ್ ಆಗ್ತಾ ಇರೋದು ಟ್ರೇಡಿಂಗಲ್ಲಿ ಏನು ಶೇರ್ಸ್ ಟ್ರೇಡಿಂಗ್ ಮಾಡ್ತಾರೆ ಅದರಲ್ಲಿ ನಮ್ಮಲ್ಲಿ ಈಗಲೇ ಜುಲೈವರೆಗೂ ಅರವತ್ತೊಂದು ಕೇಸ್ ಆಗಿದೆ ಟ್ರೇಡಿಂಗ್ ಆ್ಯಪಲ್ಲಿ ದುಡ್ಡು ಕಳ್ಕೊಂಡಿರೋರು ಟೋಟಲ್ ಅವರು ದುಡ್ಡು ಕಳ್ಕೊಂಡಿರೋದು ಮೂವತ್ತೆರಡು ಕೋಟಿ ಮೈಸೂರು ಜನವರಿಯಿಂದ ಜುಲೈವರೆಗೆ ಸೊ ಈಗ ಹಳೆಯದು ಏನು ಸೈಬರ್ ಕ್ರೈಮ್ ಕೇಸಸ್ ಇತ್ತು ಅದು ಹೋಗಿದೆ ಈಗ ಟ್ರೆಂಡಲ್ಲಿರೋದು ಟ್ರೇಡಿಂಗ್ ಆ್ಯಪ್ ಒಂದು ಪೆಡೆಕ್ಸ್ ಇರ್ಬೋದು ಕೋಟೆಕ್ಸ್ ಮಹೀಂದ್ರಾ ಇರ್ಬೋದು ಅವ್ರದೆಲ್ಲವೂ ಸಹ ಇಂಪಾರ್ಟೆಂಟ್ ಏನೇನು ಇದೆ ಅದರಲ್ಲಿ ಅವರು ಫಸ್ಟು ನಿಮಗೆ ಫೇಸ್ಬುಕ್ ಅಥವಾ ಅವರೇ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿಬಿಡ್ತಾರೆ ರ್ಯಾಂಡಮ್ ಆಗಿ ಎಲ್ಲ ನಂಬರ್ಸನ್ನು ಅದರಲ್ಲಿ ಇನ್ಕ್ಲೂಡ್ ಮಾಡ್ತಾರೆ ನೀವು ಕ್ಯೂರಿಯಾಸಿಟಿಯಲ್ಲಿ ಅದನ್ನು ಓಪನ್ ಮಾಡ್ತೀರಾ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಔಟ್ಸೋರ್ಸ್ ಮಾಡಿ ನಾವು ನಿಮಗೆ ಶೇರಲ್ಲಿ ಆಗಲಿ ಟ್ರೇಡಿಂಗಲ್ಲಾಗಲಿ ನಿಮಗೆ ನಾವು ಜಾಸ್ತಿ ದುಡ್ಡು ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ ಸೊ ಇವರು ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋತಾರೆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಈಗ ಫಸ್ಟ್ ಇನ್ವೆಸ್ಟ್ ಮಾಡಿದಾಗ ಎಷ್ಟು ದುಡ್ಡು ಬರುತ್ತೆ ಅಂತ ಇಟ್ಸ್ ಅ ವರ್ಚುವಲ್ ಅಮೌಂಟ್ ಅವರಿಗೆ ಸ್ಟೋರ್ ಆಗ್ತಾ ಹೋಗುತ್ತೆ ಫಾರ್ ಎಕ್ಸಾಂಪಲ್ ಈಗ ನಾನು ಒಂದು ಲಕ್ಷ ಹಾಕಿದರೆ ನಿಮಗೆ ನೆಕ್ಸ್ಟ್ ಡೇ ಟೂ ಡೇಸ್ ಆಫ್ಟರ್ ಟೂ ಡೇಸ್ ವರ್ಚುವಲಲ್ಲಿ ತೋರಿಸುತ್ತೆ ಎರಡು ಲಕ್ಷ ಆಗಿದೆ ಅಂತ ಸೊ ಅದೇ ಥರ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂತಂತಂದರೆ ಆಫ್ಟರ್ ಟೂ ವೀಕ್ಸ್ ಮೊದಲೇ ಗೊತ್ತಾಗೋದಿಲ್ಲ ಅವ್ರಿಗೆ ದುಡ್ಡು ಅವ್ರ ಅಕೌಂಟಲ್ಲಿ ಜಮಾ ಇದೆ ಅಂತ ಅವ್ರಿಗೆ ಒಂದು ನಂಬಿಕೆ ಇರುತ್ತೆ ಯಾವಾಗ ಅವರು ಆ ದುಡ್ಡು ಎಷ್ಟು ಆಯಿತು ಈಗ ಒಂದು ಐವತ್ತು ಲಕ್ಷ ನಾನು ಮಾಡ್ಕೊಂಡಿದ್ದೀನಿ ಆಯ್ತು ತಗೊಳ್ಳೋಣ ದುಡ್ಡು ಅಂತಂದಾಗ ಅವರು ನೀವು ಇನ್ನೂ ಜಾಸ್ತಿ ದುಡ್ಡು ಹಾಕಿದರೆ ಈ ದುಡ್ಡನ್ನು ನಿಮಗೆ ಕೊಡ್ತೀವಿ ಅಂತ ಸೊ ಹೋಲ್ ಪ್ರಾಸೆಸ್ ಒನ್ ಮಂತ್ವರೆಗೂ ಆಗುತ್ತೆ ಅವ್ರಿಗೆ ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಇದು ಫ್ರಾಡು ನಾನು ದುಡ್ಡು ಕಳ್ಕೊಂಡಿದ್ದೀನಿ ಅಂತ ಹೇಳಿ ಸೊ ಇದು ತುಂಬ ಜನ ಎಲ್ಲ ಎಜುಕೇಟೆಡ್ ಪೀಪಲನ್ನು ಇದನ್ನು ದುಡ್ಡು ಕಳ್ಕೊತಾ ಇದ್ದಾರೆ ಮೋರ್ ದ್ಯಾನ್ ಒಬ್ಬರೊಬ್ಬರು ಒಂದೊಂದು ಕೋಟಿ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಎಲ್ಲ ಐವತ್ತು ಲಕ್ಷಕ್ಕಿಂತ ಜಾಸ್ತಿನೇ ಇನ್ವೆಸ್ಟ್ ಮಾಡಿರೋದು ದಿಸ್ ಇಸ್ ಮೋಸ್ಟ್ ಟ್ರೆಂಡಿಂಗಲ್ಲಿ ಈಗ ಪ್ರೆಸೆಂಟ್ ಇರೋದು ಸೆಕೆಂಡ ಅಂದರೆ ಸೆಕೆಂಡ್ ಸೈಬರ್ ಕ್ರೈಮ್ ಈಗ ಜಾಸ್ತಿ ದುಡ್ಡು ಕಳ್ಕೊತಾ ಇರೋದು ಅಥವಾ ಅಫೆನ್ಸ್ ಆಗ್ತಾ ಇರೋದು ಅಂತಂದರೆ ಈ ಪಾರ್ಟ್ ಟೈಮ್ ಜಾಬ್ ಪಾರ್ಟ್ ಟೈಮ್ ಜಾಬಲ್ಲೂ ಸಹ ರಿವ್ಯೂಸನ್ನು ಕೊಡಬೇಕು ಅಂತ ಹೇಳಿ ರಿವ್ಯೂಸ್ ಕೊಡೋದು ಅಂದರೆ ನಿಮ್ಮ ಕೆಲಸ ಬರೀ ಹೋಟೆಲ್ ಒಂದು ಹೋಟೆಲ್ ಬಗ್ಗೆ ರಿವ್ಯೂಸ್ ಬರೆಯೋದು ಈ ಹೋಟೆಲ್ ಚೆನ್ನಾಗಿದೆ ಫೈವ್ ಸ್ಟಾರ್ ಫೋರ್ ಸ್ಟಾರ್ ಕೊಡೋದು ನೀವು ಬರಿತಾ ಹೋಗೋದು ಸೊ ನಿಮಗೆ ಅದರಲ್ಲಿ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ ಅಗೇನ್ ಅವರಿಗೆ ಫಸ್ಟು ಫೈವ್ ತೌಸಂಡ್ ಫೈವ್ ತೌಸಂಡ್ ರುಪೀಸ್ ಏನೋ ಹಾಕಿದರೆ ಟೆನ್ ತೌಸಂಡ್ ಡಬಲ್ ಆಗುತ್ತೆ ಸೊ ಆ ಥರ ಕೇಸಸ್ಸೂ ಸಹ ನಮ್ಮಲ್ಲಿ ಜಾಸ್ತಿ ಆಗಿದೆ ಈಗ ನೆಕ್ಸ್ಟ್ ಥರ್ಡ್ ಫಾರ್ಮ್ ಆಫ್ ಸೈಬರ್ ಕ್ರೈಮ್ ಅಲ್ಲಿ ಆಗ್ತದೆ ಸೇಮ್ ಥಿಂಗ್ ನೀವೀಗ ಒಂದು ಹೋಟೆಲ್ ಬಗ್ಗೆನೋ ಒಂದು ಪ್ಲೇಸ್ ಬಗ್ಗೆನೋ ನಿಮಗೆ ರಿವ್ಯೂಸ್ ಕೊಡೋದು ಅಷ್ಟೇ ನಿಮ್ಮ ಕೆಲಸ ಜಾಬ್ ಏನೋ ನೀವು ರಿವ್ಯೂಸ್ ಬರಿತಾ ಹೋಗೋದು ಅಂತ ಹೇಳ್ತಾರೆ ಸೊ ಅವ್ರಿಗೆ ಅವ್ರು ಬರಿತಾ ಹೋಗ್ತಾರೆ ಈ ರಿವ್ಯೂಸ್ ಏನೋ ಬರೀ ಬರ್ಕೊಂಡು ಹೋಗೋದು ಅವ್ರಿಗೂ ಸಹ ಆಲ್ ವರ್ಚುವಲ್ ನಿಮ್ಮ ಅಕೌಂಟಿದು ನಿಮ್ಮ ಅಕೌಂಟಲ್ಲಿ ಈಗ ಐದು ರಿವ್ಯೂಸ್ ಬರೆದಿದ್ದಕ್ಕೆ ನಿಮ್ಮ ರಿವ್ಯೂಸ್ಗೆ ಜಾಸ್ತಿ ಪಾಯಿಂಟ್ಸ್ ಆ್ಯಡ್ ಆಗಿದೆ ನಿಮ್ಮನ್ನು ಲೈಕ್ ಮಾಡಿದ್ದಾರೆ ರಿವ್ಯೂಸ್ ಅಂತ ಹೇಳಿಬಿಟ್ಟು ಅದಕ್ಕೆ ಅವರಿಗೆ ಅಮೌಂಟನ್ನು ಆ್ಯಡ್ ಮಾಡ್ಕೊಂಡು ಹೋಗ್ತಾರೆ ಎಲ್ಲ ವರ್ಚುವಲ್ ಮ ಅಮೌಂಟು ಅಕೌಂಟಲ್ಲಿ ಆ್ಯಪಲ್ಲಿ ಸೊ ನಿಮ್ಗೇನು ಅನಿಸ್ತಾ ಇರುತ್ತೆ ಓ ನನ್ನ ಅಕೌಂಟಲ್ಲಿ ಬರ್ತಾ ಇದೆ ದುಡ್ಡು ಇಪ್ಪತ್ತು ಸಾವಿರ ಬಂತು ನಲ್ವತ್ತು ಸಾವಿರ ಬಂತು ಐವತ್ತು ಸಾವಿರ ಬಂತು ಅಂತ ಯಾವಾಗ ನೀವು ಅದನ್ನು ಬಂದಿದ್ದ ದುಡ್ಡನ್ನ ರೀಕ್ಯಾಶ್ ಇನ್ಕ್ಯಾಶ್ ಮಾಡ್ಕೊಳಕ್ಕೆ ಹೋಗ್ತೀರಾ ದುಡ್ಡು ತೊಗೊಳಕ್ಕೆ ಹೋಗ್ತೀರಾ ಅವಾಗ ಅದು ನಿಮಗೆ ದುಡ್ಡು ಸಿಗೋದಿಲ್ಲ ನಿಮಗೆ ಆವಾಗ ಗೊತ್ತಾಗುತ್ತೆ ದ ಹೋಲ್ ಪ್ರಾಸೆಸ್ ಅಗೇನ್ ಇಟ್ ವಿಲ್ ಟೇಕ್ ಫಾರ್ ತ್ರೀ ವೀಕ್ಸ್ ಅವರು ಫಸ್ಟ್ ದುಡ್ಡು ಕೊಡಬೇಕು ನಿಮಗೆ ನೀವು ಇಷ್ಟು ಅಮೌಂಟ್ ಹಾಕಿದರೆ ನಾವು ಇಷ್ಟು ನಿಮಗೆ ಕೊಡ್ತೀವಿ ಅಂತ ಹೇಳಿರ್ತಾರೆ ಅವರು ಪಾರ್ಟ್ ಟೈಮ್ ಹೌದು ಡಿಮಾರ್ಟ್ ಅಕೌಂಟ್ ಇಲ್ಲದೆ ಮಾಡ್ತಾ ಇರೋರು ಇವರೆಲ್ಲ ಸಿ ಅವರು ಎಲ್ಲ ನಿಮಗೆ ನಂಬಿಕೆ ಬಡ ಮಾಡ್ತಾರೆ ಅವರೇ ಅಕೌಂಟ್ ಕ್ರಿಯೇಟ್ ಮಾಡಿದೀವಿ ಅಂತಾನು ಹೇಳ್ತಾರೆ ನಿಮಗೆ ಸೊ ನಿಮ್ಗೆ ಏನ್ ಅನ್ಸುತ್ತೆ ಎಲ್ಲ ಪ್ರೊಸೀಜರ್ ವೈಸೇ ಹೋಗ್ತಾ ಇದೆ ಏನೂ ತೊಂದರೆ ಇಲ್ಲ ಅಂತ ಕೆಲವರು ನಾವು ನಮ್ಮ ಎಫ್ ಐ ಆರ್ ಯಾರ್ಯಾರ್ದು ಬಂದಿದೆ ಅದರಲ್ಲಿ ಅವರು ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ ಅಂತ ಹೇಳಿದ್ವಿ ಬಿಸ್ನೆಸ್ ನೇಮ್ ಇಲ್ಲ ವೆಲ್ ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ ಎಲ್ಲ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಒನ್ ನಮಗೆ ಜಾಸ್ತಿ ಹದಿಮೂರು ಕೇಸ್ ಆಗಿದೆ ಡಿಜಿಟಲ್ ಅರೆಸ್ಟ್ ಈ ವರ್ಷ ಟೋಟಲ್ ನಮಗೆ ಆಗಿರೋದು ಇಪ್ಪತ್ತ್ಮೂರು ಈ ವರ್ಷದಲ್ಲಿ ಹದಿಮೂರು ಆಗಿದೆ ಡಿಜಿಟಲ್ ಅರೆಸ್ಟ್ ಅಂತಂದರೆ ಫೋನ್ ಬರುತ್ತೆ ನಿಮಗೆ ಯಾವುದೋ ಒಂದು ಏಜೆನ್ಸಿ ಲಾ ಏಜೆನ್ಸಿಯಿಂದ ಫೋನ್ ಬಂದಂಗೆ ನಿಮಗೆ ಒಂದು ಪಾರ್ಸಲ್ ಬಂದಿದೆ ಆ ಪಾರ್ಸಲಲ್ಲಿ ಎಮ್ ಡಿ ಎಮ್ ಎ ಇತ್ತು ಸೊ ನೀವು ಅಷ್ಟು ದುಡ್ಡು ಕೊಟ್ಟರೆ ನಿಮ್ಮ ಮೇಲೆ ಎಫ್ ಐ ಆರ್ ಆಗೋದಿಲ್ಲ ಅಂತ ಹೇಳಿ ಆ ಥರನೂ ನಮ್ಮ ಅಥವಾ ಅವ್ರಿಗೆ ಯಾವ ರೀತಿ ಅಂದರೆ ಮನಿ ಲಾಂಡ್ರಿಂಗಲ್ಲಿದ್ದೀರಾ ನೀವು ನಿಮ್ಮಲ್ಲಿ ಗಾಂಜಾ ನಿಮ್ಮ ಪಾರ್ಸಲ್ ಏನು ಆರ್ಡ್ರ್ ಮಾಡಿದರೂ ಅಲ್ಲಿ ಗಾಂಜಾ ಬಂದಿದೆ ಎಮ್ ಡಿ ಎಮ್ ಎ ಬಂದಿದೆ ನೀವು ಇಷ್ಟು ದುಡ್ಡು ಕೊಟ್ಟರೆ ಇಪ್ಪತ್ತು ಲಕ್ಷ ಕೊಟ್ಟರೆ ನಿಮ್ಮಲ್ಲಿ ಎಫ್ ಐ ಆರ್ ಆಗೋದಿಲ್ಲ ಸೊ ವಾಟ್ಸಪ್ ವಿಡಿಯೋ ಎಲ್ಲ ಬರುತ್ತೆ ಅವ್ರಿಗೆ ಬ್ಯಾಕ್ಗ್ರೌಂಡ್ ಇದ್ದಿಂದ ನೀವು ನೋಡಿರ್ಬೋದು ಅದು ಸಹ ನಮ್ಮಲ್ಲಿ ಹದಿಮೂರು ಆಗಿದೆ ಸೊ ಟೋಟಲ್ ನಮಗೆ ಈಗ ಮೈಸೂರು ಸಿಟಿಯಲ್ಲಿ ಜಾಸ್ತಿ ಟ್ರೆಂಡಿಂಗ್ ಆಗ್ತಾ ಇರೋ ಕೇಸಸ್ ಈ ಮೂರು ಸೊ ಅದಕ್ಕೆ ಜನರು ಎಲ್ಲರೂ ಎಜುಕೇಟೆಡ್ ಇದ್ದಾರೆ ಯಾವುದೇ ಕಾರಣಕ್ಕೂ ಅವರು ಈ ಥರ ಫ್ರಾಡ್ ಈಗ ಹಳೆ ಫ್ರಾಡ್ ಏನು ಸೈಬರ್ ಕ್ರೈಮಲ್ಲಿ ಯಾವ ರೀತಿ ನಾವು ಮುಂದೆ ಹೋಗ್ತಾ ಇದ್ದೀವಿ ಬೇರೆ ಬೇರೆ ರೀತಿ ಅವರು ಕ್ರೈಮ್ಸನ್ನು ರೂಪಿಸ್ತಾರೆ ಸೊ ಈಗ ಓ ಟಿ ಪಿ ಬಂದರೆ ನಿಮಗೆಲ್ಲ ಗೊತ್ತಾಗುತ್ತೆ ಒ ಟಿ ಪಿ ಕೇಳ್ತಾ ಇದ್ದಾರೆ ಸುಳ್ಳಿರ್ಬೋದು ಅಂತ ಸೊ ಈ ಥರ ನ್ಯೂ ಲಿಂಕಿಂದ ದುಡ್ಡನ್ನ ಕಳ್ಕೊತಾ ಇದ್ದಾರೆ ಅಂತ ನಾನು ಹೇಳ್ತೀನಿ